ಎ ಬಿ ವಿ ಪಿ ಅವ್ರ ಮಾತು ಕೇಳ್ಕೊಂಡು ನೀನು ಹೇಳ್ತಾ ಇದೀಯಾ?
ಸರ್, ವಿದ್ಯಾರ್ಥಿಗಳಿಗೆ ಸರಿಯಾಗಿ ಕ್ಲಾಸಿಗೆ ಹೋಗ್ತಿಲ್ಲ ವಿದ್ಯಾರ್ಥಿಗಳೇ.
What what is A B V P ಅಂದ್ರೆ ಏನು?
ಅಖಿಲ ಭಾರತೀಯ ವಿದ್ಯಾರ್ಥಿ
ಬಿ ಜೆ ಪಿಯವರ ವಿದ್ಯಾರ್ಥಿ ಸಂಘಟನೆ ಅದು. ಸುಳ್ಳು ಹೇಳೋದೇ ಅವ್ರ ಕೆಲಸ.
ಮಕ್ಕಳಿಗೆ ತೊಂದರೆ ಆಗತ್ತೆ ಬಡ್ಡಿ ಸಾಲ.
ಸಿ ಈ ಬಿ ಜೆ ಪಿಯವ್ರ ಸಂಘ ಪರಿವಾರದವ್ರು ಇದ್ದಾರಲ್ಲ, ಎ ಬಿ ವಿ ಪಿ ಇರಲಿ, ಬಜರಂಗ ದಳ ಇರಲಿ, ಅಥವಾ ಯುವ ಮೋರ್ಚಾ ಇರಲಿ, ಅಥವಾ ಬಿ ಜೆ ಪಿ ಇರಲಿ, ಎಲ್ಲ ಬರೀ ಸುಳ್ಳು ಹೇಳೋದು, ಸುಳ್ಳಿನ ಕಾರ್ಖಾನೆ ಅದು.
ಸರ್, ವಿದ್ಯಾರ್ಥಿಗಳಿಗೆ ತೊಂದರೆ ಆಗಿ ತಾವೇ ವಿಚಾರಿಸ್ಬೇಕು.
Do you know it is a B J P is a ಸುಳ್ಳಿನ ಕಾರ್ಖಾನೆ. ಬರೀರಿ ಹಂಗೆ ನಾನು ಹೇಳಿದ್ರು ಅಂತ.
ಸರ್, ರಾಜಣ್ಣ ಸರ್,
ಸರ್, ಈಗ ಸರ್ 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 ಈಗ ಶ್ರೀರಾಮ ಮಂದಿರ
ವಿಸ್ತರಣೆ ಆಗೋ ಸಾಧ್ಯತೆ ಸರ್ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ?
ನೀನು ಪ್ರೆಸ್ನವನ ಪ್ರೆಸ್ನವನ ಹಾಂ ಹೇಳು.
ಶ್ರೀರಾಮ ಮಂದಿರ ಹಾ ಸರ್, ಹೌದು ಸರ್. ಶ್ರೀರಾಮ ಮಂದಿರ ಉಳಿಬೇಕಂತಂದ್ರೆ ರಾಷ್ಟ್ರ ಹಿಂದೂ ರಾಷ್ಟ್ರ ಆಗ್ಬೇಕಂತೇಳಿ ಪೇಜಾವರ ಶ್ರೀಗಳು ಹೇಳಿದ್ದಾರೆ.
ಅದು ಬಿ ಜೆ ಪಿಯವ್ರ ಸ್ಲೋಗನ್. ಬಿ ಜೆ ಪಿಯವ್ರದ್ದು ಹಿಂದೂ ರಾಷ್ಟ್ರ ಆಗಬೇಕು ಅಂತ. ಬಿ ಜೆ ಪಿ ಯಾವಾಗ ಆಯಿತು ಗೊತ್ತಾ? ಜನಸಂಘ ಯಾವಾಗ ಪ್ರಾರಂಭ ಆಯಿತು ಗೊತ್ತಾ ನಿಂಗೆ? ಎಷ್ಟನೇ ಇಸ್ವಿಲಿ ಆಯ್ತು ಹೇಳು. ಹೇಳಯ್ಯ, ಗೊತ್ತಿಲ್ಲ ಸುಮ್ಮನೆ ಪ್ರಶ್ನೆ ಕೇಳಿದ್ರೆ.
ಅಲ್ಲಲ್ಲ, ಇದು ಪೇಜಾವರ ಶ್ರೀಗಳು ಆರೋಪ ಮಾಡಿದ್ರು ಸರ್ ಇದು.
ಏಯ್, ಹೇಳ್ದಷ್ಟು ಕೇಳ್ರಿ. ಜನಸಂಘ ಯಾವಾಗ ಪ್ರಾರಂಭ ಆಯಿತು ಗೊತ್ತಾ? ಹಾ, do you know when it was started? ಸುಮ್ಮನೆ ಗೊತ್ತಿಲ್ಲ ಏನಿಲ್ಲ, ಅವ್ರು ಯಾರೋ ಕೇಳ್ದದು ಹೇಳ್ತಾ ಇದೆಯಾ. ಜನಸಂಘ ಸ್ಟಾರ್ಟ್ ಕೇಳಪ್ಪ ಇಲ್ಲಿ.
ಶ್ರೀಗಳು ಆರೋಪ ಮಾಡಿದ್ರು
ಜನಸಂಘ ಪ್ರಾರಂಭ ಆದದ್ದು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ. ಐವತ್ತನೇ ಇಸ್ವಿನಲ್ಲೇ ಹೇಳಿದ್ರು ಹಿಂದೂ ರಾಷ್ಟ್ರ ಮಾಡ್ತೀವಿ. ನಮ್ಮ ದೇಶ ಬರೀ ಹಿಂದೂಗಳ ರಾಷ್ಟ್ರ ಅಲ್ಲ, ಬರೀ ಹಿಂದೂಗಳೇ ಇಲ್ಲ ನಮ್ಮ ಸಮಾಜದಲ್ಲಿ. ಕ್ರಿಶ್ಚಿಯನ್ರಿದ್ದಾರೆ, ಮುಸಲ್ಮಾನರಿದ್ದಾರೆ, ಸಿಖ್ರಿದ್ದಾರೆ, ಬೌದ್ಧರಿದ್ದಾರೆ, ಜೈನರಿದ್ದಾರೆ, ಮುಸಲ್ಮಾನರಿದ್ದಾರೆ, ಎಲ್ಲರೂ ಇದ್ದಾರೆ. ನಮ್ಮ ದೇಶ ಬಹುತ್ವದ ದೇಶ, ಗೊತ್ತಾಯ್ತಾ? ಬರೀ ಹಿಂದೂಗಳ ರಾಷ್ಟ್ರ ಮಾಡೋಕ್ಕಾಗಲ್ಲ ಈ ದೇಶನ. ಇದು ಬಿ ಜೆ ಪಿಯವರ ಸ್ಲೋಗನ್, ಇದು ಬಿ ಜೆ ಪಿಯವರ ಸಿದ್ಧಾಂತ, ಇದು ಹಿಂದೂ ರಾಷ್ಟ್ರ ಮಾಡ್ತೀವಿ ಅಂತ. ಈ ದೇಶವನ್ನು ಹಿಂದೂ ರಾಷ್ಟ್ರ ಮಾಡೋಕ್ಕಾಗಲ್ಲ, ಗೊತ್ತಾಯ್ತಾ? ಇದು ಮೊದಲು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಯಿಂದ ಹೇಳ್ತಾ ಇದ್ದಾರೆ. ಆರ್ ಎಸ್ ಎಸ್ ಹುಟ್ಟಿದ್ದು ಯಾವಾಗ ಗೊತ್ತಾ? ಗೊತ್ತೇನ್ರಿ? ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿ ತಿಳ್ಕೊ. ಆರ್ ಎಸ್ ಎಸ್ ಹುಟ್ಟಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೈದು. ಎಡ್ಗೆ ವಾರ್ ಗೊತ್ತಾ? ಅವ್ರು ಸ್ಥಾಪನೆ ಮಾಡಿದ್ದು ಆರ್ ಎಸ್ ಎಸ್ನ. ಬಿ ಜೆ ಪಿಯವ್ರಿಗೆ ಕೇಳಿದ್ರೆ ಅವ್ರಿಗೆ ಗೊತ್ತೇ ಇಲ್ಲ ಇವೆಲ್ಲ.
ಸರ್, ಬರಗಾಲಕ್ಕೆ ಸಂಬಂಧಪಟ್ಟಂತೆ ನೀವು ಬಡ್ಡಿ ಮನ್ನಾ ಮಾಡಿದ್ರಿ, ರಾಷ್ಟ್ರೀಕೃತ ಬ್ಯಾಂಕ್ ಅಥವಾ ಕೋಆಪರೇಟಿವ್ ಬ್ಯಾಂಕ್ ಸರ್?
ಬರಗಾಲ ಸಂಬಂಧಪಟ್ಟ ಹಾಗೆ ಸರ್, ಸರ್ ಸರ್ ಬರಗಾಲ ಸಂಬಂಧಪಟ್ಟ ಹಾಗೆ,
ಬಡ್ಡಿ ಬಡ್ಡಿ ರೈತರ ಬಡ್ಡಿ ಮನ್ನಾ.
ಏನ
ಬರಗಾಲ ಬರಗಾಲ ಸರ್, ಆ ಬಡ್ಡಿ ಮನ್ನಾದ ವಿಷಯ ಸಂಬಂಧಪಟ್ಟ ಹಾಗೆ.
ಬರಗಾಲ ಈಗ ಎಂತಿದು ಕ್ಯಾಶ್ ಕಾರ್ಡ್, ಅದು bank, Cash card bank ಕೊಟ್ಟಿರ್ತಕ್ಕಂಥ ಸಾಲ, ಬೇರೆ ಸೊಸೈಟಿಗಳಲ್ಲಿ ಕೊಟ್ಟಿರ್ತಕ್ಕಂಥ ಸಾಲ, ಅದು ರೈತರಿಗೆ ಕೊಟ್ಟಿದ್ದೀರಲ್ಲ ಸಾಲ, ಅಸಲು ಕಟ್ಟಿಬಿಟ್ರೆ ಬಡ್ಡಿ ಮನ್ನಾ ಮಾಡ್ತೀವಿ.
Cash card, cash card.
ನಾನು ಹೇಳಿರೋದು ಅಸೆಂಬ್ಲಿನಲ್ಲಿ, ಅಸಲು ಕಟ್ಟಿದವರಿಗೆ ಬಡ್ಡಿ ಮನ್ನಾ ಮಾಡ್ತೀವಿ.
Land development bank.
No confusion, time ಇಲ್ಲ. ಅಸಲು ಕಟ್ಬಿಟ್ರೆ ಬಡ್ಡಿ ಮನ್ನಾ ಮಾಡ್ತೀವಿ.
ಸರ್, ಈಗ
ಸಮಸ್ಯೆ ಆಗುತ್ತೆ, ಸರ್ಕಾರ ಸ್ಪಂದನೆ ಮಾಡ್ತದೆ.
ಎರಡು ಇಲಾಖೆಯವರು, ಹೈಯರ್ ಹೈಯರ್ ಎಜುಕೇಷನ್ನವರು ಮತ್ತು ಪ್ರಾಥಮಿಕ ಮತ್ತು ಒಂದು ಸೂತ್ರ ಕಂಡುಹಿಡಿತಾ ಇದ್ದಾರೆ. ಅವ್ರ ಸಮಸ್ಯೆಗೆ ಪರಿಹಾರ ಮಾಡಲಿಕ್ಕೆ ಸೂತ್ರ ಕಂಡುಹಿಡಿತಾ ಇದ್ದಾರೆ. ಅವರು ಮೀಟಿಂಗ್ ಮಾಡಿ ಆ ಸೂತ್ರ ಸರ್ಕಾರದ ಕೊಡ್ತಾರೆ. ಕೊಟ್ಟ ಮೇಲೆ ನಾವು ಪರಿಶೀಲನೆ ಮಾಡ್ತೀವಿ.
ಜನವರಿ ಒಳಗೆ ಎಕ್ಸಾಮ್ ಸ್ಟಾರ್ಟ್ ಆಗ್ತಾವಂತ ಸರ್.
ಆ
ಜನವರಿ ಕೊನೆಯ ವಾರದಾಗ ಎಕ್ಸಾಮ್ ಸ್ಟಾರ್ಟ್ ಆಗ್ತಾವಂತ. ಈಗ ಸಾಕಷ್ಟು ವಿದ್ಯಾರ್ಥಿಗಳ ಸಮಸ್ಯೆ ಆಗ್ತಾ ಇದೆ.
ಅಲ್ಲ, ತ್ವರಿತವಾಗಿ ಮಾಡಿ ಅಂತ ಹೇಳಿದ್ದೀನಿ.
ಅದಕ್ಕೆ ಸರ್ಕಾರ.
ಸರ್, ತಾವು ಒಂದು ಮಾತು ಹೇಳಿದ್ರಿ ಸರ್, ನಾವು ಅಕ್ರಮ ಮತ್ತು ಭ್ರಷ್ಟಾಚಾರ ಸಹಿಸಲ್ಲ ಅಂತ ಹೇಳಿದ್ರಿ.
ಆ
ಅಕ್ರಮ ಮತ್ತು ಅಕ್ರಮ ಚಟುವಟಿಕೆ ಮತ್ತು ಭ್ರಷ್ಟಾಚಾರ ಸಹಿಸಂಗಿಲ್ಲ ಅಂತ ತಾವು ಹೇಳಿದ್ರಿ. ಬಟ್ ಗದಗ ಜಿಲ್ಲೆಯ ಸಾರಿಗೆ ಇಲಾಖೆ ಅಂದ್ರೆ ಕೆ ಎಸ್ ಆರ್ ಟಿ ಸಿಯಲ್ಲಿ ಈಗ ಸಾಕಷ್ಟು ಬಸ್ಗಳು ಕೆಟ್ಟು ನಿಂತಿದ್ದರಿಂದ ಚಾಲಕರಿಗೆ ಡ್ಯೂಟಿ ಸಿಗ್ತಾ ಇಲ್ಲ. ಅದು ಡ್ಯೂಟಿ ಹಾಕಲಿಕ್ಕೆ ಅಲ್ಲಿ ಅಧಿಕಾರಿಗಳು ಹಣ ವಸೂಲಿ ಮಾಡ್ತಾ ಇದ್ದಾರೆ ಅಂತ ಅನ್ನೋದು ಗಂಭೀರ ಆರೋಪ ಚಾಲಕರೇ ಮಾಡಿದ್ದಾರೆ.
ನಾನು ಈಗ ಭ್ರಷ್ಟಾಚಾರ ಸಹಿಸಲ್ಲ ಅಂತ ಹೇಳಿದ್ದೀವಿ. ಈಗಾಗಲೇ ನಾವು ಹಿಂದಿನ ಸರ್ಕಾರದ ಫಾರ್ಟಿ ಪರ್ಸೆಂಟ್ ಭ್ರಷ್ಟಾಚಾರದ ಬಗ್ಗೆ ತನಿಖೆ ಮಾಡಿಸ್ತಾ ಇದ್ದೀವಿ, ಆಯಿತಾ? ತಪ್ಪು ಮಾಡಿದರೆ, ಯಾಕಂತಂದರೆ ಆರೋಪಗಳು ಪ್ರೂವ್ ಆಗಬೇಕಲ್ಲ, ಬರೀ ಆರೋಪಗಳ ಮೇಲೆ ಶಿಕ್ಷೆ ಮಾಡೋಕ್ಕಾಗಲ್ಲ. ಆರೋಪಗಳು ಸಾಬೀತಾದ ಮೇಲೆ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ತಗೋಬೇಕು.
ಈಗ ಸಾಕಷ್ಟು ಬಸ್ಗಳು ಸರ್, ಸ್ಕ್ರಾಪ್ ಇದ್ದಂಥ ಬಸ್ಗಳು ಈಗ ಓಡಿಸ್ತಾ ಇದ್ದಾರೆ ಅಂತ ಹೇಳಿದ್ದಾರೆ ಗದಗ ಜಿಲ್ಲೆಯಲ್ಲಿ.
ಯಾರು
ಸುಮಾರು ಒಂದೇ ಡಿಪೋದಲ್ಲಿ.
ಗದಗ ಜಿಲ್ಲೆಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆಯಾ?
ಹೌದು ಸರ್,
ಅದು ಎಲ್ಲಿದೆ ಎವಿಡೆನ್ಸ್?
ಡ್ಯೂಟಿ ಹಾಕೋದಕ್ಕೆ ಹಣ ಕೇಳ್ತಾ ಇದ್ದಾರೆ ಅಂತ ಚಾಲಕರು ಹೇಳ್ತಾ ಇದ್ದಾರೆ
ಅದ್ರ ಅದಿದ್ದರೆ ಅದ್ರ ಮೇಲೂ ಕೂಡ ತನಿಖೆ ಮಾಡಿಸೋಣ. ಭ್ರಷ್ ಯಾವುದೇ ಭ್ರಷ್ಟಾಚಾರದ ಪ್ರಕರಣಗಳಿದ್ದರೆ ನಾವು ಅದನ್ನು ನೋಡ್ತಾ ಕೂತ್ಕೊಳ್ಳಲ್ಲ.
ಸರ್.
ಅವ್ರ ಬಗ್ಗೆ, ಆ ಪ್ರಕರಣಗಳ ಬಗ್ಗೆ ತನಿಖೆ ಮಾಡಿಸ್ತೀವಿ, ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡ್ತೀವಿ.
ಸರ್, ಈಗ ಸಾರಿಗೆ ಇಲಾಖೆಯಲ್ಲಿ ಸಾಕಷ್ಟು ಬಸ್ಗಳು ಸ್ಕ್ರ್ಯಾಪ್ನ ಇದ್ದಂಥ
ಸರ್, ಕಾಂತರಾಜು ವರದಿಯನ್ನ ಸರ್ ಸರ್ ಚಳಿಗಾಲ ಅಧಿವೇಶನ
ಒಬ್ಬರು ಕೇಳಿದ್ರೆ ಗೊತ್ತಾಗುತ್ತೆ,
ಬಸ್ಗಳು ಓಡಿಸ್ತಾ ಇದ್ದಾರೆ ಸರ್.
ಸರ್ ಚಳಿಗಾಲದ ಅಧಿವೇಶನದಲ್ಲಿ ಕಾಂತರಾಜು ವರದಿಯನ್ನ ಆ, ಸ್ವೀಕಾರ ಮಾಡ್ತೀನಿ ಅಂತ ಹೇಳಿದ್ರಿ ಸರ್.
ಇಬ್ಬರು ಕೇಳಿದ್ರೆ ಗೊತ್ತಾಗಲ್ಲ. ಆ
ಚಳಿಗಾಲದ ಅಧಿವೇಶನದಲ್ಲಿ ಕಾಂತರಾಜು ವರದಿ ಸ್ವೀಕಾರ ಮಾಡ್ತೀನಿ ಅಂತ ಹೇಳಿದ್ರಿ ಸರ್.
ಯಾವುದನ್ನ?
ಕಾಂತರಾಜು ವರದಿ ಸರ್.
ಕಾಂತರಾಜ್ ವರದಿ ಇನ್ನು ಕೊಟ್ಟೇ ಇಲ್ವಲ್ರಿ, ಸ್ವೀಕಾರ ಮಾಡೋದು ಎಲ್ಲಿ ಬಂತಪ್ಪ?
ಹಾ ಸರ್.
ಈಗ ವರದಿ ಕೊಟ್ಟ ಮೇಲೆ ಸ್ವೀಕಾರ ಮಾಡೋ ಪ್ರಶ್ನೆ ಉದ್ಭವ ಆಗೋದು. ಇನ್ನು ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ನವರು ವರದಿ ಕೊಟ್ಟಿಲ್ಲ. ಅವರು ಕೊಟ್ ಕೊಡಕ್ಕೆ ಬಂದಾಗ ನಾವು ವಿಚಾರ ಮಾಡ್ತೀವಿ. Number one. Number two, ಈಗ ಕೆಲವರು ವಿರೋಧ ಮಾಡ್ತಾ ಇದ್ದಾರಲ್ಲ, ಆ ವರದಿ ವೈಜ್ಞಾನಿಕವಾಗಿಲ್ಲ ಅಂತೇಳಿ ವಿಚಾರ ಮಾಡ್ತಾ ಇದ್ದಾರಲ್ಲ, ವರದಿನೇ ಬಂದಿಲ್ಲ ಇನ್ನ. ವರದಿ ಏನು ಅಂದರೆ ವರದಿನಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ಆದರೆ ಊಹಾಪೋಹದ ಮೇಲೆ ವಿರೋಧ ಮಾಡ್ತಾ ಇದ್ದಾರೆ. ವರದಿ ಬರಲಿ, ನೋಡೋಣ.
ಸರ್, ಜನಗಣತಿ, ಜಾತಿ ಜನಗಣತಿ ವರದಿ ವರದಿ ಅಂದ್ರೆ ಕೊಡೋದಾದ್ರೆ ಎರಡು ವರ್ಷದ ನಂತರ ಬಿಡುಗಡೆ ಮಾಡಲಿ ಅಂತ ಹೇಳ್ತಾ ಇದ್ದಾರೆ ಸರ್.
ಯಾರು?
ಆ, ಶ್ರೀಶೈಲ ಜಗದ್ಗುರು ಆ, ಚನ್ನಸಿದ್ದರಾಮ ಸ್ವ ಪಂಡಿತಾರಾಧ್ಯ ಶಿವಾಚಾರ್ಯ.
ನಾನು ಹೇಳೋದು ನಿಮ್ಗೆ ಅರ್ಥ ಆಯ್ತಲ್ಲ? ನಿಮಗೆ ಗೊತ್ತಾ ವರದಿನಲ್ಲಿ ಏನಿದೆ ಅಂತ? ಹಾಂ, ಅವ್ರಿಗೆ ಗೊತ್ತಾ? ನನಗೆ ಗೊತ್ತಿಲ್ಲ. ಚೀಫ್ ಮಿನಿಸ್ಟರ್ ಆಗಿ ವರದಿನಲ್ಲಿ ಏನಿದೆ ಅಂತ ಅಂದ್ರೆ ತಾನೇ ಅದು ವೈಜ್ಞಾನಿಕವಾಗಿದೆಯಾ ಅವೈಜ್ಞಾನಿಕವಾಗಿದೆಯಾ ಅಂತ ಗೊತ್ತಾಗೋದು. ಹಾಂ, ಇನ್ನು ವರದಿ ಬರೋಕ್ಕೂ ಮುಂಚಿತವಾಗಿ ಮಾತಾಡಿದ್ರೆ ಅದು ವೈಜ್ಞಾನಿಕವಾಗಿಲ್ಲ ವೈಜ್ಞಾನಿಕವಾಗಿಲ್ಲ ಅಂತಂದ್ರೆ ವರದಿ ನೋಡ್ದೇನೆ ಮಾಡಿದ್ರೆ ಹೌದಲ್ವೇನ್ರಿ? ಹಾಂ, am I correct or not? ಹ್ಞೂ, ಮತ್ತೆ ಇದು ವರದಿ ಬರಲಿ ನೋಡೋಣ.
ಸರ್, ಶಕ್ತಿ ಯೋಜನೆಗೆ ಸರ್ಕಾರ ಮೀಸಲಿಟ್ಟ ಅನುದಾನ ಅಂತಿಮ ಹಂತದಲ್ಲಿ. ಶಕ್ತಿ ಶಕ್ತಿ ಯೋಜನೆಗೆ ಶಕ್ತಿ ಯೋಜನೆಗಾಗಿ ಸರ್ಕಾರ ಮೀಸಲಿಟ್ಟ ಹಣ ಈಗ ಆಲ್ರೆಡಿ ಪೂರ್ಣಗೊಂಡಿದೆ ಅಂತ ಬಜೆಟ್ ಅಲ್ಲಿ ಅದನ್ನ ಯೋಜನೆ ಅನುಷ್ಠಾನ ಸಂದರ್ಭದಲ್ಲಿ
ಹಾಂ, ಶಕ್ತಿ ಯೋಜನೆಗೆ ಹ್ಞೂ ಮೀಸಲಿಡೋದು ಅಂದ್ರೇನು? ಏನಾಗಂದ್ರೆ ಬಜೆಟ್ ಬಜೆಟ್ನಲ್ಲಿ ಈಗ ಅದಕ್ಕೆ ಎಷ್ಟು ಹಣ ಖರ್ಚಾಗ್ತದೆ ಅಷ್ಟು ಹಣ ಕೊಡ್ತೀವಿ. ಮೀಸಲಿಡೋದು ಅಂದ್ರೇನು? ಸಿ, ಶಕ್ತಿ ಯೋಜನೆಗೆ ಪ್ರತಿ ವರ್ಷ ಎಷ್ಟು ಹಣ ಖರ್ಚಾಗ್ತದೆ, ಫ್ರೀಯಾಗಿ ಮಹಿಳೆಯರೆಲ್ಲ ತಿರುಗಾಡ್ತಿರಲ್ಲ, ಅದಕ್ಕೆ ಹಣನ ಸರ್ಕಾರ ತುಂಬಿಕೊಡ್ತದೆ ಕೆ ಎಸ್ ಆರ್ ಟಿ ಸಿಗೆ. ಗೊತ್ತಾಯ್ತಾನೆ ಹೇಳದ್ದು ನಿಮಗೆ? ಹಾಂ, ಏನು ಹೇಳಿ
ಎಸ್ ಸರ್.
ಈಗ ನಿಗದಿಪಡಿಸಿದಷ್ಟು ಹಣ ಖರ್ಚಾಗಿದೆ
ಸರ್, ಅದು ಅಲ್ಲ ಸರ್, ಈಗ ನಾವು
ಕೇಳ್ರಿ ನೀವು, ಅದಕ್ಕೆ ನೀವು ಕನ್ಫ್ಯೂಸ್ ಮಾಡ್ಕೋಬಾರ್ದು.
ಅಲ್ಲ ಸರ್. ಸರ್ ಈಗ ನೀವು ನಿಗದಿಪಡಿಸಿದಷ್ಟು ಹಣ ಖರ್ಚಾಗಿದೆ.
ಶಕ್ತಿ ಯೋಜನೆಗೆ ಎಷ್ಟು ಹಣ ಆಗ್ತದೆ, ಕೆ ಎಸ್ ಆರ್ ಟಿ ಸಿಯಿಂದ ಫ್ರೀಯಾಗಿ ಟಿಕೆಟ್ ಕೊಡ್ತಾರೆ ಹೆಣ್ಮಕ್ಳಿಗೆ, ಅದು ಎಷ್ಟು ದುಡ್ಡು ಆಗ್ತದೆ ಅಷ್ಟು ದುಡ್ಡನ್ನು ನಾವು K S R T C ತುಂಬಿಕೊಡ್ತೀವಿ.
Okay, ಈಗ ಹಣ ನೀವು ಕೊಡ್ತಾ ಇದ್ದೀರಿ ಸರ್, ಬಟ್ ಆದರೂ ಕೂಡ ಇಲ್ಲಿ ಬಸ್ಗಳು ಸರಿಯಾಗಿ ರಿಪೇರಿ ಆಗ್ತಿಲ್ಲ. ಕಿತ್ತು ಹೋದಂಥ ಟೈರ್ ಇದಾವೆ, ಏನು ಚಕ್ರದ ತಿರುಗ್ತಾ ಇಲ್ಲ, ಇವೆಲ್ಲ ಭಾಳ ಸಮಸ್ಯೆಗಳಿದೆ.
ಅದು ಅದಕ್ಕೆ ಅದಕ್ಕೆ ರಿಪೇರಿನೂ ಆಗಬೇಕು.
ಅಂಥ ಅಪಾಯಕಾರಿ ಬಸ್ಗಳು ಹೋಗ್ತಾ ಇದ್ದಾವೆ
ಒಂದು ಹೊಸ ಬಸ್ಗಳನ್ನೂ ಕೂಡ ತಗೋಬೇಕು. ನಾನು ಹೊಸ ಬಸ್ಗಳನ್ನು ಕೂಡ ತಗೊಳಕ್ಕೆ ಹೇಳಿದ್ದೀನಿ ಕೆ ಎಸ್ ಆರ್ ಟಿ ಸಿಯವರಿಗೆ, ಸಾರಿಗೆ ಇಲಾಖೆಯವರಿಗೆ. ಹೊಸ ಬಸ್ಸುಗಳನ್ನು ಖರೀದಿ ಮಾಡಿ ಎಲ್ಲೆಲ್ಲಿ ಅಗತ್ಯ ಇದೆ ಅಲ್ಲೆಲ್ಲ ಹೊಸ ಬಸ್ಗಳು ಕೊಡಿ ಅಂತ ಹೇಳಿದ್ದೀನಿ.
ಸರ್, ಸ್ತ್ರೀಶಕ್ತಿ ಯೋಜನೆ
ಸರ್. ಈಗ ರಿಪೇರಿಗೆ ಹಣ ಬಿಡುಗಡೆ ಬಿಡುಗಡೆ ಮಾಡಿದ್ದೀರಿ ಸರ್?
ಎಲ್ಲಕ್ಕೂ ಮಾಡಿದ್ದೀವಿ.
ಮತ್ತೆ ಇಲ್ಲಿ ಗದಗಲ್ಲಿ ಸಾರಿಗೆ ಇಲಾಖೆ ನಮ್ಗೆ ಹಣನೇ ಬಿಡುಗಡೆ ಮಾಡಿಲ್ಲ ಸರ್ಕಾರ, ನಾವು ರಿಪೇರಿ ಎಲ್ಲಿಂದ ಮಾಡಿಸೋದು ಅಂತ ಹೇಳ್ತಾ ಇದ್ದಾರೆ ಅಧಿಕಾರಿಗಳು.
ಯಾರು ಹೇಳಿದ್ರು?
ಅಧಿಕಾರಿಗಳು ಹೇಳ್ತಾ ಇದ್ದಾರೆ.
ಯಾರಪ್ಪ ಅಧಿಕಾರಿಗಳು?
ಹಾಂ, ಡಿಪೋ ಮ್ಯಾನೇಜರು ಅಲ್ಲಿ ಅಧಿಕಾರಿಗಳು
ನೇರ ಅವ್ರ ಹೆಸರು ಹೇಳು ನೋಡೋಣ, ಸ್ವಲ್ಪ ಕೊಡು, ನನ್ನ ಹೆಸರು ಕೊಡು, ನನಗೆ ಮಾಹಿತಿ ಕೊಡು.
ಇವಾಗ ಹೇಳ್ತಾರೆ
ನಾನು ಅವ್ರಿಗೆ ಕೇಳಪ್ಪ, ಇಲ್ಲಿ ಅಧಿಕಾರಿಗಳಿಗೆ ತೊಂದರೆ ಕೇಳ್ರಿ, ಇಲ್ಲಿ ಸುಮ್ಮನೆ ಆರೋಪಗಳು ಮಾಡಬಾರ್ದು.
ಸರ್. ತನಿಖೆ ಮಾಡಿಸ್ಬೇಕು ಸರ್, ಇದನ್ನು. ಇದನ್ನು ತನಿಖೆ ಮಾಡಿಸ್ಬೇಕು ಸರ್.
ಯಾವ ಅಲ್ಲಿ ಯಾರೋ ಹೇಳಿದ್ರು ಅಂತ ಕೇಳಕ್ಕೆ ಹೋಗ್ಬಾರ್ದ್ರಿ, ನೀವು ವೆರಿಫೈ ಮಾಡಬೇಕು whether it is true or not ಅಂತ.
ಆರೋಪ ರಿಯಾಲಿಟಿ ಇರೋದು ಹಾಗಿದೆ, ಬಸ್ಗಳ ಕಂಡೀಷನ್ ಹಾಗೆ ಇದೆ ಸರ್.
ವೆರಿಫೈನೇ ಮಾಡ್ದೇನೆ ಎತ್ತಿ ಕೊಟ್ಟೆ ಕಟ್ಟು ಅಂದ್ಬಿಟ್ರೆ ಎತ್ತು ಏಯ್ತದ?
ಸರ್, ರಿಯಾಲಿಟಿ ಮಾಡಿದೆ ಸರ್. ಕಿತ್ತು ಹೋದಂಥ ಟೈರ್ಗಳು ಇದ್ದಂಥ ಬಸ್ಗಳು ಓಡಿಸ್ತಾ ಇದ್ದಾರೆ.
ಎತ್ತು ಈತದೇನ್ರಿ? ಎತ್ತು ಇಂಟು ಕೋಟೆ ಕಟ್ಟಿ ಅಂತ ತಕ್ಷಣ ಕೇಳಬಾರ್ದು, ನೀವು ವೆರಿಫೈ ಮಾಡಬೇಕು, ಆಮೇಲೆ ಜನಗಳಿಗೆ ತಿಳಿಸ್ಬೇಕು. ಜನಗಳಿಗೆ ತಿಳಿಸೋಕ್ಕೂ ಮಾಡದೆ ವೆರಿಫೈ ಮಾಡೋಕ್ಕೂ ಮುಂಚೆನೇ ಅವ್ರು ಯಾರೋ ಹೇಳಿದ್ರು. ನಮ್ಮ ಸರ್ಕಾರದಲ್ಲಿ ನಾವು ಏನು ಕಾರ್ಯಕ್ರಮಗಳನ್ನು ಹೇಳಿದ್ದೀವಿ, ಆ ಕಾರ್ಯಕ್ರಮಗಳಿಗೆ ಯಾವುದೇ ದುಡ್ಡಿನ ತೊಂದರೆ ಇಲ್ಲ, ಅಭಿವೃದ್ಧಿ ಕೆಲಸಗಳು ಕೂಡ ನಿಂತಿಲ್ಲ.
ಸರ್, ಸ್ತ್ರೀ ಶಕ್ತಿ ಯೋಜನೆ.
ಈಗ ನಿಮ್ಗೆ ಸುಮ್ಮನೆ ವಿರೋಧ ಪಕ್ಷದವರು ಟೀಕೆ ಮಾಡ್ತಾರೆ. ನವೆಂಬರ್ ಎಂಟುವರೆಗೆ ಹಿಂದಿನ ಸರ್ಕಾರ ಎಪ್ಪತ್ತು ಸಾವಿರದ ಎಂಟುನೂರ ಹದಿನಾಲ್ಕು ಕೋಟಿ ಅಭಿವೃದ್ಧಿ ಕೆಲಸಗಳಿಗೆ ಖರ್ಚು ಮಾಡಿತ್ತು. ಎಷ್ಟು? ಆ ಎಪ್ಪತ್ತು, ಸರಿಯಾಗಿ ಬರ್ಕೊಳ್ಳಿ, ಸುಳ್ಳು ಬರಿಬೇಡಿ. ಎಪ್ಪತ್ತು ಸಾವಿರದ ಎಂಟುನೂರ ಹದಿನಾಲ್ಕು ಕೋಟಿ ಖರ್ಚು ಮಾಡಿತ್ತು ನವೆಂಬರ್ ಎಂಟುವರೆಗೆ.
ಹೋದ ಸರ್ ಎರಡು ಸಾವಿರದ ಇಪ್ಪತ್ತೆರಡು.
ನಮ್ಮ ಸರ್ಕಾರ ಎಪ್ಪತ್ತ್ಮೂರು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಕೋಟಿ ಖರ್ಚು ಮಾಡಿತ್ತು. ಜಾಸ್ತಿನ ಕಮ್ಮಿನ? ಆ
ಸರ್, ಜಾಸ್ತಿನೇ.
ಆ ಅಲ್ಲಪ್ಪ, ಜಾಸ್ತಿನ ಕಮ್ಮಿನೇ ರೀ.
ಗುತ್ತಿಗೆದಾರ ಬಿಲ್ ಆಗಿಲ್ಲ, ಪಂಚಾಯತ್ ರಾಜ್ ಇಲಾಖೆ ಸಿಕ್ಕ ಕೋಟ್ಯಾಂತರ ರೂಪಾಯಿ ಬಿಲ್. ಸ್ಟ್ಯಾಟಿಸ್ಟಿಕ್ಸ್ ಓಕೆ ಸರ್, ಜಾಸ್ತಿ ಇದೆ ರಿಯಾಲಿಟಿ.
ಮತ್ತೆ ಅಭಿವೃದ್ಧಿ ಕೆಲಸ ದುಡ್ಡೇ ಖರ್ಚು ಮಾಡಿಲ್ಲ ಅಂದ್ರೆ
ಸರ್, ಬಿಲ್ ಆಗಿಲ್ಲಲ್ಲ ಸರ್ ಗುತ್ತಿಗೆದಾರರಿಗೆ.
ಅದು ಸತ್ಯ ಸುಳ್ಳಲ್ವಾ ಅದು ಅವ್ರು ಹೇಳೋದು?
ಸತ್ಯ ಸರ್, ಅದು ಈಗ ಜಿಲ್ಲಾವಾರು
ನಾನು ಬೇಕಾದ್ರೆ I will prove it. ಒಂಬೈ ಎಪ್ಪತ್ತ್ಮೂರು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಕೋಟಿ ನವೆಂಬರ್ ಎಂಡಿಗೆ ಖರ್ಚು ಮಾಡಿದ್ದೀವಿ. ಅವರು ಎಪ್ಪತ್ನಾಲ್ಕು ಎಪ್ಪತ್ತು ಸಾವಿರದ ಎಂಟುನೂರ ಹದಿನಾಲ್ಕು ಕೋಟಿ ಖರ್ಚು ಮಾಡಿದರು. ನಾವೆಷ್ಟು ಮಾಡಿದ್ವಿ? ಮೂರು ಸಾವಿರ ಚಿಲ್ಲರೆ ಕೋಟಿ ಖರ್ಚು, ಜಾಸ್ತಿ ಖರ್ಚು ಮಾಡಿದ್ವಿ. ಹಾಂ, ಮತ್ತು ಡೆವಲಪ್ಮೆಂಟ್ ಎಲ್ಲ ವರ್ಕ್ಸ್ ಎಲ್ಲ ನಿಂತೋಗಿದೆ ಅನ್ನೋದು ಹೆಂಗೆ?
ಹೆಚ್ಚಿಗೆ ಆಗಿದೆ.
ಅದು ಅದರಲ್ಲಿ ಎರಡೂವರೆ ತಿಂಗಳ ಎಲೆಕ್ಷನ್ ಟೈಮ ಇತ್ತು ಸರ್.
ಆಮೇಲೆ ನಾವು ಬಂದದ್ದು ನವೆಂಬರ್ I mean May ಇಪ್ಪತ್ತಕ್ಕೆ, ಬಜೆಟ್ ಮಂಡಿಸಿದ್ದು ಜುಲೈ ತಿಂಗಳಲ್ಲಿ.
May
ನಮ್ಮ ಬಜೆಟ್ ಜಾರಿಗೆ ಬಂದದ್ದು ಆಗಸ್ಟ್ ಒಂದನೇ ತಾರೀಕಿನಿಂದ. ಅರ್ಥ ಆಯ್ತಾ ನಿಮಗೆ? ಆಗಸ್ಟ್ ಒಂದರಿಂದ ಬಜೆಟ್ ಜಾರಿಗೆ ಬಂತು, ಜುಲೈ ತಿಂಗಳಲ್ಲಿ ಬಜೆಟ್ ಮಂಡಿಸ್ತು. ನಾವು ಅಧಿಕಾರಕ್ಕೆ ಬಂದದ್ದು ಜುಲೈ ಇಪ್ಪತ್ತು ಸಾರಿ ಮೇ ಇಪ್ಪತ್ತು.
ಮೇ ಮೇ
ಅವತ್ತೇ ತೀರ್ಮಾನ ಮಾಡೋದು ನಮ್ಮೆಲ್ಲ ಗ್ಯಾರಂಟಿಗಳನ್ನು ಜಾರಿ ಮಾಡಬೇಕು ಅಂತ. ಈಗಾಗಲೇ ನಾಲ್ಕು ಗ್ಯಾರಂಟಿಗಳನ್ನು ಜಾರಿ ಕೊಟ್ಟಿದ್ದೀವಿ, ಗೊತ್ತಾಯ್ತಾ? ಐದನೇ guarantee next month next year ಜಾನ್ವರಿನಲ್ಲಿ ಪ್ರಾರಂಭ ಆಗುತ್ತೆ. ಸೊ ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೀವೋ ಇಲ್ಲ? ದಯವಿಟ್ಟು ಬರೀರಿ ಹಂಗೆ. ಸಿದ್ದರಾಮಯ್ಯನವ್ರ ಸರ್ಕಾರ ಕೊಟ್ಟ ಮಾತಿನಂತೆ ನಡ್ಕೊಂಡಿದೆ ಅಂತ ಬರೀರಿ.
ನುಡಿದಂತೆ ನಡೆದ.
ಬಡ್ಡಿ ಸರ್ ಅಲ್ಲ, ಅವ್ರಿಗಿಂತ
ಸುಮ್ಮನೆ ಹೊಡೀತಾರೆ ಬುರುಡೇನ.
ಅವ್ರಿಗಿಂತ ನಂಬರ್ ಜಾಸ್ತಿ ಇದೆ.
ಸರ್, ಈ ಕೊರೋನಾ ಬೇರೆ ಬೇರೆ ರಾಜ್ಯಗಳಲ್ಲಿ ಕೊರೋನಾ ಸಮಸ್ಯೆ ಜೋರಾಗ್ತಿದೆ ಸರ್, ಅದ್ರ ಬಗ್ಗೆ.
ಕೊರೋನಾ ಕೊರೋನಾ ನೋಡಪ್ಪ, ಕೇರಳದಲ್ಲಿ ಈಗ ಇಡೀ ದೇಶದಲ್ಲಿ ಕೊರೋನಾ ಈಗ ಒಂದು ಹೊಸ ಎಂತದು
ರೂಪಾಂತರ
ವೈರಸ್.
ವೈರಸ್ ಶುರುವಾಗಿದೆ. ಹಿಂದೆ ಬಂದಿತ್ತಲ್ಲ ಆ ವೈರಸ್ ಅಲ್ಲ ಇದು, ಇದು ಬೇರೆ ವೈರಸ್. ಈ ವೈರಸ್ಸು ಈಗ ಶುರುವಾಗಿದೆ. ಅದಕ್ಕೆ ನಾನು ನಿನ್ನೆ ಮೀಟಿಂಗ್ ಮಾಡೋಕ್ಕೆ ಹೇಳಿದ್ದೀನಿ ನಮ್ಮ ದಿನೇಶ್ ಗುಂಡೂರಾವ್ಗೆ. ಕೂಡಲೇ ಒಂದು ಮೀಟಿಂಗ್ ಮಾಡಿ ಏನೇನು ಕ್ರಮ ತಗೊಳ್ಬೇಕು, ಪ್ರಿವೆಂಟಿವ್ ಮೆಜರ್ಸ್ ಎಲ್ಲ ಏನೇನು ತಗೋಬೇಕು ಅಂತೆಲ್ಲ ಹೇಳಿದ್ದೀನಿ ನಾನು.
ಸರ್, ಬೆಳಗಾವಿ ಪ್ರಕರಣವನ್ನು ಏನು ತನಿಖೆಗೆ ಒಪ್ಪಿಸ್ತಾರೆ?
ಹಾಂ,
ಬೆಳಗಾವಿ ಒಂಟಿಮರಿ ಪ್ರಕರಣವನ್ನು ಸರ್ ವಿವಸ್ತ್ರಗೊಳಿಸಿದ, ಮಹಿಳೆಯನ್ನ ವಿವಸ್ತ್ರಗೊಳಿಸಿದ ಪ್ರಕರಣ.
ಎಲ್ಲಿಗೆ? ಹಾಂ,
ಸರ್, ಬೆಳಗಾವಿ ಪ್ರಕರಣ.
ಹೆಣ್ಣು ಹೆಣ್ಣು ಮ ಹೆಣ್ಣು ಮಗಳನ್ನು ಬತ್ತಲೆ ಮಾಡಿದ್ರಲ್ಲ.
ಜಿಲ್ಲೆಯಲ್ಲಿ ಮಹಿಳೆಯರ
ಅದಾಯ್ತಪ್ಪ, ಎಲ್ಲಿಗೆ ವಹಿಸ್ಬೇಕಯ್ಯ?
ಈಗ ಕ- ವಿರೋಧ ಪಕ್ಷದವರು ಅದನ್ನ C B I, C I ಡಿಗೆ ಒಂದು ತನಿಖೆ ವಹಿಸ್ಬೇಕಂತ ಅವ್ರು ಒತ್ತಾಯ ಮಾಡ್ತಾ ಇದ್ದಾರೆ.
ನಾನು ನಾನು ಎಲ್ಲಿಗೆ ಬೇಕಾದ್ರೂ ವಹಿಸೋಕ್ಕೆ ತಯಾರಾಗಿದ್ದೀನಿ. ತನಿಖೆ ಮಾಡ್ಸೋಕ್ಕೆ ತನಿಖೆ ಆಗಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ನಮ್ಮ ಪೊಲೀಸ್ನವರೇ ಕೇಪಬಲ್ ಇದ್ದಾರೆ. ತನಿಖೆ ಮಾಡಿ, ಎವಿಡೆನ್ಸ್ ಕಲೆಕ್ಟ್ ಮಾಡಿ, ಟ್ರಯಲ್ ಮಾಡಿ, ಕೋರ್ಟನ್ನು ಒಪ್ಪಿಸಿ ಶಿಕ್ಷೆ ಕೊಡಲಿಕ್ಕೆ ನಮ್ಮ ಪೊಲೀಸ್ನವರೇ ತಯಾರಾಗಿದ್ದಾರೆ, ನಮ್ಮ ಪ್ರಾಸಿಕ್ಯೂಷನ್ನೇ ತಯಾರಾಗಿದೆ. ಗೊತ್ತಾಯ್ತಾ? ಹಾಂ ಹಾಂ ರೆಡಿ.